ನಮಸ್ಕಾರ, welcome to Kannada Sampathu. ನಮ್ಮ ಚಾನೆಲ್ನಲ್ಲಿ ನಾವು ಹೊಸ ಆರ್ಥಿಕ ಮತ್ತು ಫಿನಾನ್ಸ್ ಅಪ್ಡೇಟ್ನ ನಿಮಗೆ ತಂದಿದ್ದೇವೆ. ಇವತ್ತು ನಾವು ಮಾತಾಡೋದು ಅಮೆರಿಕ ಪ್ರೆಸಿಡೆಂಟ್ ಆದ ಡೊನಾಲ್ಡ್ Trump ಕೊಟ್ಟಿರುವ ಹೊಸ ಟ್ಯಾಕ್ಸ್ ಹಾಗೂ ಟ್ಯಾರಿಫ್ಗಳು, ಅವು ನಮ್ಮ ಭಾರತೀಯ ಕನ್ಸ್ಯೂಮರ್ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಅನ್ನೋದರ ಬಗ್ಗೆ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸೊ Trump ಇತ್ತೀಚೆಗೆ ಭಾರತದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಹೊಸ ಟ್ಯಾರಿಫ್ ಮತ್ತು ಪೆನಲ್ಟಿ ಚಾರ್ಜಸ್ ಹಾಕಿದ್ದಾರೆ. ಇದರ ಅರ್ಥ ಏನು? ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಆಗುವ ಬಹಳಷ್ಟು ಪ್ರಾಡಕ್ಟ್ಗಳು like textiles, jewellery products, footwear, pharmacy ಅಮೆರಿಕಾಗೆ export ಆಗುತ್ತೆ ಭಾರತದಿಂದ. ಈಗ ಈ ಟ್ಯಾಕ್ಸ್ ಜಾಸ್ತಿ ಆದರೆ ಯು ಎಸ್ ಇಂಪೋರ್ಟರ್ಸ್ ಈ ಪ್ರಾಡಕ್ಟ್ಗಳನ್ನು ಕಮ್ಮಿ ಇಂಪೋರ್ಟ್ ಮಾಡ್ತಾರೆ. ಸೊ ಇದರಿಂದ ಇಂಡಿಯನ್ ಎಕ್ಸ್ಪೋರ್ಟರ್ಸ್ಗೆ ಲಾಸ್ ಆಗುತ್ತದೆ. ಆದರೆ ಅದು ಡೈರೆಕ್ಟ್ ಇಂಪ್ಯಾಕ್ಟ್ ಆಗಲ್ಲ, ಬಟ್ ಇಂಡೈರೆಕ್ಟ್ ಇಂಪ್ಯಾಕ್ಟ್ ನಮಗೆ ಆಗುತ್ತದೆ. ಸೊ ಇವಾಗ ಚೆಕ್ ಮಾಡೋಣ, ಇಂಡೈರೆಕ್ಟ್ಲಿ ಇಂಡಿಯನ್ ಕನ್ಸ್ಯೂಮರ್ಸ್ಗೆ ಈ ಟ್ಯಾಕ್ಸ್ ಹೇಗೆ ಎಫೆಕ್ಟ್ ಆಗುತ್ತದೆ ಅಂತ. ಸೊ ಟ್ಯಾರಿಫ್ ಜಾಸ್ತಿ ಆದರೆ ರುಪಿ ವೀಕ್ ಆಗುತ್ತದೆ. ಅದರಿಂದ ಡಾಲರ್ಸ್ ಡಿಮ್ಯಾಂಡ್ ಜಾಸ್ತಿ ಆಗುತ್ತದೆ, ರುಪಿ ವ್ಯಾಲ್ಯೂ ಕಮ್ಮಿ ಆಗುತ್ತದೆ. ಸೊ ಇದರಿಂದ imported goods like petrol, electronics, ಫರ್ಟಿಲೈಸರ್ಸ್ಗೆ ನಾವು ಜಾಸ್ತಿ ಪೇ ಮಾಡಬೇಕು. And also domestic prices increase ಆಗುತ್ತದೆ, like petrol price, diesel price increase ಆಗುತ್ತದೆ. So petrol and diesel price increase ಆದರೆ ಡೈರೆಕ್ಟ್ಲಿ ಅದು ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಕೂಡ ಇನ್ಕ್ರೀಸ್ ಆಗುತ್ತದೆ. ಒನ್ಸ್ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಇನ್ಕ್ರೀಸ್ ಆದರೆ ಅದು ಡೈರೆಕ್ಟ್ ಇಂಪ್ಯಾಕ್ಟ್ ಆಗೋದು ಕನ್ಸ್ಯೂಮರ್ ಜೋಬಿನಲ್ಲಿ. ಸೊ ಹೀಗೆ ಇದು ಇಂಡೈರೆಕ್ಟ್ಲಿ ಇಂಡಿಯನ್ ಕನ್ಸ್ಯೂಮರ್ಸ್ಗೆ ಎಫೆಕ್ಟ್ ಆಗುತ್ತದೆ. And apart from Indian consumer ಬೇರೆ ಯಾವುದಕ್ಕೆ ಎಫೆಕ್ಟ್ ಆಗುತ್ತೆ ಅಂತ ಈಗ ನೋಡುವ. ಮೂರನೇದು ರೆಮಿಟೆನ್ಸ್ ಟ್ಯಾಕ್ಸ್. ರೆಮಿಟೆನ್ಸ್ ಟ್ಯಾಕ್ಸ್ ಏನೆಂದರೆ, ಯು ಎಸ್ನಲ್ಲಿ ಇರುವ ನಮ್ಮ ಕನ್ನಡಿಗರು ಮತ್ತು ಇಂಡಿಯನ್ ವರ್ಕರ್ಸ್ ಸೆಂಡ್ ಮಾಡೋ ಮನಿ ಮೇಲೆ Trump three to five percent tax plan ಮಾಡಿದ್ದಾರೆ. ಸೊ ನೀವು ತೌಸಂಡ್ ಡಾಲರ್ಸ್ ಸೆಂಡ್ ಮಾಡಿದರೆ three to five percent tax pay ಮಾಡಬೇಕು ಯು ಎಸ್ ಗೌರ್ಮೆಂಟಿಗೆ. Apart from Indian consumers and remittance tax, ಬೇರೆ ಎಲ್ಲಿ ಇಂಪ್ಯಾಕ್ಟ್ ಆಗುತ್ತೆಂದರೆ special impacted areas like students in U S. U S ಅಲ್ಲಿ ಸ್ಟೂಡೆಂಟ್ಸ್ಗಳು ರುಪಿ ವೀಕ್ ಆದರೆ ಫೀಸ್ ಇನ್ಕ್ರೀಸ್ ಆಗುತ್ತೆ, ಲಿವಿಂಗ್ ಕಾಸ್ಟ್ ಕೂಡ ಜಾಸ್ತಿ ಆಗುತ್ತದೆ. ಆ್ಯಂಡ್ ಆಲ್ಸೋ ಇಂಡಿಯನ್ ಕನ್ಸ್ಯೂಮರ್ಸ್ಗೆ imported gadgets like iPhone, laptop price ಜಾಸ್ತಿ ಆಗುತ್ತದೆ. ಸೊ ಇನ್ಮೇಲೆ ಐಫೋನ್ ಮತ್ತು ಲ್ಯಾಪ್ಟಾಪ್ ಪರ್ಚೇಸ್ ಮಾಡಬೇಕಂದ್ರೆ ಇಂಡಿಯನ್ ಕನ್ಸ್ಯೂಮರ್ ಎಕ್ಸ್ಟ್ರಾ ಪೇಮೆಂಟ್ ಮಾಡಬೇಕಾಗುತ್ತದೆ. And also job market like export oriented M S M Es, medium and small scale ಎಂಟರ್ಪ್ರೈಸಸ್ಗೆ job cut ಮಾಡಬೇಕಾಗುತ್ತದೆ. ಈ ಥರ ಸಿಚುವೇಶನ್ ಬಂದರೆ ಇಂಡೈರೆಕ್ಟ್ಲಿ ಅನ್ಎಂಪ್ಲಾಯ್ಮೆಂಟ್ ಕೂಡ ಆಗುತ್ತದೆ ಇಂಡಿಯಾದಲ್ಲಿ. ಸೊ ಈ ಎಲ್ಲ ಇಶ್ಯೂಸ್ ನೋಡಿ ಇಂಡಿಯನ್ ಗೌರ್ಮೆಂಟ್ ರೆಸ್ಪಾನ್ಸ್ ಹೇಗಿರಬೇಕು ಆ್ಯಂಡ್ ಆಲ್ಸೋ ಕನ್ಸ್ಯೂಮರ್ ಏನು ಮಾಡಬೇಕು ಎಂದು ಇವಾಗ ನೋಡುವ. ಒಂದು, ಎಕ್ಸ್ಪೋರ್ಟ್ ಬೂಸ್ಟ್ ಮಾಡಬೇಕು ಗೌರ್ಮೆಂಟ್ ಅವರು ಪಿ ಎಲ್ ಐ ಸ್ಕೀಮಿಂದ. ಆ್ಯಂಡ್ ಆಲ್ಸೋ ಆರ್ ಬಿ ಐನವರು ಇಂಟ್ರೆಸ್ಟ್ ರೇಟನ್ನು ಕಟ್ ಮಾಡಬೇಕು ಟು ಸಪೋರ್ಟ್ ಎಕನಾಮಿ ಈ ಸಿಚುವೇಷನಲ್ಲಿ. ಆ್ಯಂಡ್ ಡಾಲರ್ ರಿಸರ್ವ್ ಯೂಸ್ ಮಾಡಿ ರುಪಿ ಸ್ಟೆಬಿಲೈಸ್ ಮಾಡೋಕ್ಕೆ ಟ್ರೈ ಮಾಡಬೇಕು ಇಂಡಿಯನ್ ಗೌರ್ಮೆಂಟ್. ಆ್ಯಂಡ್ ಕನ್ಸ್ಯೂಮರ್ಸ್ ಏನು ಮಾಡಬೇಕೆಂದರೆ ಇಂಪೋರ್ಟೆಡ್ ಐಟಮ್ಸ್ನ ಅವಾಯ್ಡ್ ಮಾಡಬೇಕು ಆ್ಯಂಡ್ ಲೋಕಲ್ ಬ್ರ್ಯಾಂಡ್ನ ಪ್ರಿಫರ್ ಮಾಡಿ.
ಇಂಡಿಯನ್ ಕನ್ಸ್ಯೂಮರ್ ಸ್ಮಾರ್ಟ್ ಬಜೆಟ್ ಪ್ಲ್ಯಾನನ್ನು ಮಾಡಬೇಕು. ಇನ್ ಕೇಸ್ ನಿಮಗೆ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಬೇಕು, ಹೇಗೆ ಬಜೆಟ್ ಮಾಡಬೇಕು, ಯಾವ ಥರ ಮಾಡಬೇಕು ಮಂತ್ಲಿ ಆರ್ ಆ್ಯನ್ಯುಲಿ ಅಂದರೆ, ಸೊ ನಾನು ನನ್ನ ನೆಕ್ಸ್ಟ್ ವೀಡಿಯೋನಲ್ಲಿ ಪರ್ಸ್ನಲ್ ಬಜೆಟಿಂಗ್ ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇನೆ. ಸೊ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋವಿನ ಫೈನಲ್ ಸಾರಾಂಶ ಏನೆಂದರೆ, ಟ್ರಂಪ್ ಟ್ಯಾಕ್ಸಸ್ ಡೈರೆಕ್ಟ್ ಟ್ಯಾಕ್ಸ್ ಅಲ್ಲ, ಬಟ್ ಇಂಡೈರೆಕ್ಟ್ ಇಂಪ್ಯಾಕ್ಟ್ ಇಂಡಿಯನ್ ಕನ್ಸ್ಯೂಮರ್ಸ್ಗೆ ಆಗುತ್ತದೆ. ಸೊ ಈ ಟ್ಯಾರಿಫ್ ಆ್ಯಂಡ್ ಪೆನಲ್ಟೀಸ್ ಮೇಲೆ ನಿಮ್ಮ ಅಭಿಪ್ರಾಯ ಏನು? ಇಂಡಿಯಾ ಇನ್ನೂ ಟ್ರಂಪ್ ಜೊತೆಗೆ ನೆಗೋಷಿಯೇಟ್ ಮಾಡಬೇಕಾ ಅಥವಾ ಸೆಲ್ಫ್ ರಿಲಯನ್ಸ್ ಆಗಿ ಬಿಲ್ಡ್ ಮಾಡ್ಕೊಳ್ಬೇಕಾ? ಕಮೆಂಟ್ ಬಾಕ್ಸಿನಲ್ಲಿ ತಿಳಿಸಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, Kannada Sampathu ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.